ಗುಳ್ಳ ಮತ್ತು ಬಟಾಟೆ ಹಾಕಿ ಒಂದು ಗುಳ್ಳದೊಳಗೆ ಎಲ್ಲ ಮಸಾಲೆ ತುಂಬಿಸಿ ಮಾಡಿದಂಥ ಪದಾರ್ಥ ನೋಡಿ ನೋಡಿ ಫ್ರೆಂಡ್ಸ್ ಹೇಗಿದೆ. ಇದಕ್ಕೆ ಎಳ್ಳು, ನೆಲಕಡಲೆ, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಬೆಲ್ಲ ಹಾಕಿ ಮಸಾಲೆ ಮಾಡಿದ್ದು, ಸ್ವಲ್ಪ ಹುಳಿ ಹಾಕಿ ಮಸಾಲೆ ಮಾಡಿ ಒಗ್ಗರಣೆಗೆ ಕರಿಬೇವು ಮತ್ತು ಸಾಸಿವೆ ಹಾಕಿ ಒಗ್ಗರಣೆ ಹಾಕಿ. ಸೊ ಇದು ತುಂಬ ಒಳ್ಳೆಯದಾಗ್ತದೆ, ಸಿಂಪಲಾಗಿ ಮಾಡಿದಂಥದ್ದು. ನೋಡಿ ನಿಮಗೂ ಇಷ್ಟ ಆಗ್ತದೆ, ಟೇಸ್ಟಿಯಾಗಿರ್ತದೆ. ಸರಿ ಬೇಯಬೇಕು. ಬಟಾಟೆ ಹಾಕೋದಿಲ್ಲ ಯಾರು, ನಾನು ಹಾಕಿದ್ದೇನೆ. ಅದು ತುಂಬ ಟೇಸ್ಟಿ ಆಗ್ತದೆ, ಮಕ್ಕಳಿಗೆಲ್ಲ ಇಷ್ಟ ಆಗ್ತದಂತ. ನೋಡಿ ನೀವು ಒಂದು ಸಲ ಟ್ರೈ ಮಾಡಿ. Okay okay friend, bye
ಕೊನುಮಲ್ಲ.
bye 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 ಮಾ.
ಬಾಯ್.
ಹ್ಞೂ.